ರಮಣಿರ,
ಹೇಳ್ರಿ ಅಜ್ಜ.
ಇವರು ಎಲ್ಲ ತವಲಿ ಅಡ್ಡಾಡ್ಯಾರ, ಎಲ್ಲ ದೇವರು ಮುಗಿಸ್ಯಾರ.
ಲೌಡ್ಗೆ ಲೌಡ್ಗೆ
ಎಲ್ಲಿ ಹೋದ್ರು
ಸ್ವಲ್ಪ ಮುಂದೆ ಬರ್ರಿ, ಸ್ವಲ್ಪ ಮುಂದೆ
ಮುಂದಕ್ಕೆ ಬಾಯ ಮತ್ತೆ
ಇವ್ರಿಗೆ
ಬರ್ರಿ, ಬಗ್ರಿ ಬಗ್ರಿ.
ಎಲ್ಲ ಬರ್ರಿ.
ಅಲ್ಲೇ ರೀ, ಅಲ್ಲೇ ರೀ.
ತಡ್ರಿ, ಹೇಳ್ತಾರ ನಿಂದ್ರಿ.
ತಡ್ರಿ, ಹಂಗಾರೆ ಹಚ್ಕೋಬೇಕು.
ತಡಿ,
ಬಗ್ರಿ ಬಗ್ರಿ.
ಹೇಳ್ಬಾರ್ದು ತಡ್ರಿ. ಹಾಂ, ಅಲ್ಲೇ ಅಡ್ಡಾಡಿ ಏನು ಹಾಗ ಚೀರೇನ? ಹಾಂ, ಆಗೈತೆ ನೋಡು.
ಏ ಅಜ್ಜ.
ಅಯ್ಯ, ಕೇಳ್ತಾರ ನೋಡು ಅವ್ರು, ಏನು ಪ್ರಶ್ನೆ ಕೊಡು ಉತ್ತರ
ಕೊಡ್ರಿ.
ಹೇಳ. ಟೈಮ್ ಆಗೈತಿ ಇಲ್ಲಿ. ಏ ನಿಂದಿರ್ತೀವ ಇನ್ನೊಂದು ಕಟ್ಕೊಂತೇವ್ರಿ?
ಭಕ್ತರು ಮಂದಿ ಭಾಳ ಮಂದಿ ಅದಾರ್ರಿ, ಪಟ್ ಪಟ್ ಹೇಳ್ಬೇಕು ನೀವು.
ಹ್ಞೂ ಹಾಂ, ಹೊಕ್ಕಿ ನನ್ನ ಮಠ ಬಿಡುದಿಲ್ಲ ಅವರು.
ಓಕೆನಜ್ಜ, ಓಕೆನಜ್ಜ, ನಾನು ಓಕೆನಜ್ಜ.
ಅಯ್ಯ, ಗುರ್ತ ಕೇಳ್ತಾರ.
ಅಮ್ಮ
ಹ್ಞೂ
ಅಮ್ಮ ಅಮ್ಮ.
ಹೇಳ.
ಇಲ್ಲ, ಓಕೆನಜ್ಜ.
ಏ ಗುರ್ತ ಕೊಟ್ಟು ಹೋಗು ನೀನು.
ಏನು ಕೊಡ್ಲಿ ಅಜ್ಜ?
ಏನು ಕೊಡ್ತೀರ ನೋಡು, ಅಲ್ಲಿ ಕೊಡ್ತಾರ ನೋಡು ಅವರು.
ಏನು ಕೊಡ್ಲಿ? ಏನು ಕೊಡ್ಲಿ ಅಜ್ಜ ನಾನು?
ಹಾಂ, ಕೊಡು, ಏನು ಕೊಡ್ತಿ ಕೊಡು.
ಏನು ಕೊಡ್ಲಿ ಅಜ್ಜ?
ಹೇಳ್ತಾನೆ ತಡಿ ಅಜ್ಜ, ಏನು ಕೊಡ್ಬೇಕು
ಏಸೂರು ತಿರುಗಿದ್ರು ನಿನಗೆ ಯಾವನೂ ಭೇಟಿಯಾಗಿಲ್ಲ.
ಇಲ್ಲ ಅಜ್ಜ.
ಅದಕ್ಕ ಆ ಮಣಿಯಾರನ್ನ ಕಣ್ಣೀರು ಕೂಳು ತಿನ್ಸಾಕತ್ತಿ,
ಅಮ್ಮ.
ಈ ಮನೆ
ಕಣ್ಣಾಗ ಮಣ್ಣು ಉಗ್ಗಾಕತ್ತಿ. ಹಾ
ಓಕೆನಜ್ಜ, ಓಕೆನಜ್ಜ, ನಿಜವಾಗ್ಲೂ ಓಕೆ.
ಹಾ,
ನೀ ಎಲ್ಲ ಸುಳ್ಳು ಬಿದ್ದಿದ್ದೆ ಈಗ ಕರೆ ಹೇಳ್ತೀನಿ.
ಕೊಡಿಲಿ ಗುರ್ತ. ಏನ್ ಕೊಡ್ತಿ?
ಗುರ್ತ ಕೊಡ್ರಿ.
ನೀ ಏನು ಕೇಳ್ತಿ ಕೊಡ್ತೇನೆ ಅಜ್ಜ.
ಏನ್ ಕೊಡ್ತಿ ಕೊಡು ನನಗ.
ನೀ ಏನು ಕೇಳ್ತಿ ಕೊಡ್ತೇನೆ ಅಜ್ಜ.
ಏ, ನನಗ್ ಗುರ್ತ ಕೊಡ.
ರಾಜೇಂದ್ರ ಕೊಡು, ಏನು ಕೊಡ್ತಿ?
ಏ, ಅದೇ ಎಲ್ಲ ಬೇಕಾಗಿಲ್ಲ, ನನಗ್ ಗುರ್ತು ಬೇಕ.
ಏ ಕೈ ಇಟ್ಟು ಗೊತ್ತ ಕೊಡು. ಕೇಳ, ನೀನ ಕಿತ್ತಿಂದಲ್ಲಡ ಎಲ್ಲಾರ ಅದು ತತ್ವ ಮಾಡಿದ್ರ ಮತ್ತೆಲ್ಲ.
ಸರಿ
ಏ ತಡಿ,
ಹಿಡ್ಕೋರಿ ಹಿಡ್ಕೋರಿ.
ಹಾ,
ಕೊಡ್ರಿ, ಪಟ್ಟನ್ ಕೊಡ್ರಿ.
ಬಡ ಬಡ ಕೊಡ್ರಿ.
ಕೊಡ್ರಿ. ಜಗ್ಗ.
ಭಾಳ ಹುಷಾರಿ.
ಅಯ್ಯ,
ಎರಡು ಹರಿದು ಕೊಟ್ರೆ ನಡೀತೈತಲ್ಲ ಅದು.
ಹಂಗ ಹೋಲಿ ಅಂತೇನೆ?
ಓಕೆ ಅಜ್ಜ.
ಹಾ, ಕೊಡು ಕಿತ್ತ
ಕಿತ್ ಕೊಡ ಅವನ ತೆಗಿ.
ಕಿತ್ತು ಕೊಡು ಬೇಸಿಗ ನನಗ.
ಅದಕ್ಕೋ ಏನಾಗಲ್ಲ, ಜಗ್ಗ ಅವನು ಒಟ್ಟ ಜಗ್ಗ.
ಜೋರ್ ಜಗ್ಗ.
ಅಮ್ಮ
ಹಾಂ, ಹೌದು.
ಅಮ್ಮ.
ಹಾಂ,
ನನ್ನ ಮನಸ್ಸಿಲ್ಲ ಕೀಳು.
ಭಾಳ ಐತಂದು.
ಉಳಿಯಾಕ ಪ್ರಯತ್ನ ಮಾಡ್ದಿ
ಅಮ್ಮ.
ಬೇಡ ತಗೋ.
ಹ್ಮ್ ಏನಂತ ಹೇಳಿ ನುಡಿ.
ಕೊಡ.
ಕೊಡ್ತೇನೆ ಅಜ್ಜ, ನಾ ಬರ್ಗೋಗಿಲ್ಲ, ಬರೋಗಿಲ್ಲ, ಬರೋಗಿಲ್ಲ ಇನ್ನು.
ಆ ಯಾರು ನೀನು? ಅದ್ರಲ್ಲಿ ನೀ ಯಾರು ಅನ್ನೋದ ಹೇಳಿಲ್ಲ ನನಗ. ನಿನ್ನ ಹೆಸರೇನು? ನಿನ್ನ ದಶೆ ಏನು? ನೀ ಯಾಕೆ ಬಂದಿ?
ಹೇಳ.
ಅಮ್ಮ
ಹಾ ಹಾ
ಅಮ್ಮ
ಗಂಡು ಹೆಣ್ಣು ಬಾ
ಯಾರು ನೀನು?
ಮುಂದ್ ಬಾ, ಮುಂದ್ ಬಾ.
ಮುಂದಕ್ಕ.
ಮುಂದೆ ಬರ್ರಿ, ಮುಂದೆ ಬರ್ರಿ.
ಯಾರು ನೀನು?
ಮುಂದಕ್ಕೆ ದಬ್ರಿ ಅವ್ರು.
ಹುಡುಗಿ ನಾನು,
ಯಾರು ನೀನು?
ಯಾರು?
ಹುಡುಗಿ
ಹುಡುಗಿ ಹುಡುಗಿ
ಆ
ಹುಡುಗಿ. ಹುಡುಗಿಗೆ ಹೆಸರಿಲ್ಲ ರೇ?
ಹುಡುಗಿ.
ಹೆಸರಿಲ್ಲ?
ಅಮ್ಮ
ಹೆಸರ
ಹೆಸರು ಹೇಳ್ರಿ, ಪಟ್ಟನ ಹೇಳ್ರಿ.
ನಾನು ಬರೋಲ್ತ ಅಜ್ಜ,
ಮುಂದೆ ಜಗ್ರಿ ಜಗ್ರಿ ಮುಂದ್ಕ.
ಹಾ, ನಿನ್ನ ನಾಟಕ ನನಗೆ ಗೊತ್ತಾಗೋದಿಲ್ಲ ಅಂತ ಮಾಡಿ ಏನ?
ನಾನು ಬರೋಲ್ತ ಅಜ್ಜ.
ಅದೇ ಹೆಂಗ್ ಬರ್ತೈತಿ ನೆನಪ?
ಅಮ್ಮ
ನೆನಪು ಹೆಂಗ್ ಬರ್ತೈತಿ?
ಹೇಳ್ರಿ.
ಹೇಳಬೇಕು ನಿನ್ನೆ ಹೇಳ ನಡೆಗಿಲ್ಲ ಇಲ್ಲಿ.
ಹೇಳಿ ಬಿಡೋದಿಲ್ಲ ಅವ್ರ.
ಅನ್ಸಿಯ ಅನ್ಸಿಯ ಅನ್ಸಿಯ.
ಶಿವ್ಯ.
ಯಾಕೆ ಬಂದ್ಯವ ಅನ್ಸಿಯ?
ಬಾಟ್ಲ್ಯಾಗಿದ್ದೆ, ನೀರು ಕುಡಿದೆ, ನೀರು ನೀರಿನ ಬಾಟ್ಲ್ಯಾಗಿದ್ದೆ.
ಯಾ ಬಾಟ್ಲಾಗಿದ್ದೆ ತೋರ ನೌಲ್ಗರಿನ? ಹಾ, ಈಗ ಹೆಂಗವ ಅನ್ಸಿಯ?
ಈಗ ಓಕೆನ ಅಜ್ಜ ನಾನು,
ಹಾ,
ಹ್ಯಾಂಗ ಸೊಕ್ಕಿ ಬಾಟ್ಲೆ ಮುಚ್ಚಿರಲ್ಲ ನೀವು.
ಓಕೆನ ಅಜ್ಜ.
ಇದು ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬಿಗೆ ಬದ್ದಿ ಬೀಳುದಿಲ್ಲ ಅದಲ್ಲ.
ಇಲ್ಲ ಅಜ್ಜ, ಬರೋಗಿಲ್ಲ ಅಜ್ಜ. ಎಲ್ಲ ಸುಳ್ಳು ಬಿದ್ದಿದೆ, ಇಲ್ಲಿ ಸುಳ್ಳು ಬೀಳಾಗಿಲ್ಲ ಅಜ್ಜ,
ನೋಡು ಭಾಳ ಹೋಗ್ತದೆ.
ಹಾ,
ಸುಳ್ಳು ಬೀಳಾಗಿಲ್ಲ ಅಜ್ಜ, ಸುಳ್ಳು ಬೀಳಾಗಿಲ್ಲ ಅಜ್ಜ.
ಕೊಡ ಇಲ್ಲ ಅವನ ಕೈ ತಾ ಇಲ್ಲಿ ಮೊದಲು ನನ್ನ ಕೈ ತಾ, ನಿನ್ನ ನಂಬಿಕೆ ಏನು?
ಹ್ಞೂ ಕೊಡಲ್ಲ
ತಾ ಇಲ್ಲಿ ನೌಲ್ಗರಿ, ನೌಲ್ಗರಿ ತಾ ಇಲ್ಲಿ.
ಕೊಡಲ್ಲ ಅದ್ರ ಕೈಗ
ಕೊಡ ಕೊಡೋದು ಕೊಡೋದು ಕೊಡ.
ಹಾ ಹಾ, ನಾಟಕ. ಹಾ ಹಾ
ಕೊಡ್ರಿ.
ಹ್ಮ್, ಎಷ್ಟು ನಡೀತೇವ? ಬೀಳ್ತೈತೆ ಬೀಳ್ತೈತಿ ಈಗ ಬೀಳ್ತೈತಿ, ಕೊಡ ಕೊಡ ಬೇಡ.
ಹಾ ಹಾ, ನಿಂದ ನೀವೊಂದು ತಾಸಾದ್ರೆ ಹಿಂದೆ ಭಕ್ತರಂದ್ರ ನಂಗ
ಕೊಡ.
ಸಾಪು ಸಾಪು ಹೊಳ್ಳಿ ಬರಬಾರ್ದು,
ಇಲ್ಲ ಅಜ್ಜ, ಬರೋಗಿಲ್ಲ ಅಜ್ಜ.
ಹೌದಾ?
ಹ್ಞೂ ಅಜ್ಜ, ಹೊಟ್ಟೆಗಿದೆಲ್ಲ.
ಚೂರು ಹಿಡಿ ಹಚ್ಕೋ.
ಅದರ ಹಚ್ಚ್ರಿ.
ಅದನ್ನ ಹಚ್ಚ್ರಿ.
ಏ, ಒಂದು ಪೇಪರ್ ಕಟ್ಕೋ ಇದನ್ನ.
ಹಳೆ ಕಟ್ಕೋದು.
ಅವ್ರ ತರ್ತವಲ್ಲ ಮತ್ತೆ
ಪೇಪರ್ ಕೊಡ್ರಿ, ಪೇಪರ್ ತೋರಿ.
ಪೇಪರ.
ಪೇಪರ್ ಅಂದೆ
ಕೈಗೆ ಹಿಡಿಬೇಡ್ರಿ ನೀವು, ಕೈಗೆ ಹಿಡಿಬೇಡ್ತಲ್ರಿ ನೀವು, ಹಿಡಿಬೇಡ್ರಿ, ಹಳೆಗೆ ಇಟ್ಕೊರೋದು.
ಅವ್ರ ಕೈ ಕೊಡು.
ಇಲ್ಲಿ ಇದ್ರ ಬೆಂಕಿನೇ ಐತೆ ನೋಡು.
ಏ ಉತ್ತರ, ಹಿಂಗ ನೀವು
ಹ್ಞೂ
ಕೊಡ್ರಿ ಅವ್ನ ಕೈಗ.
ಮುಂಗಾಳ ಆಗ್ಬೇಡ್ರಿ. ಪೇಪರ್ ಕೊಡ ಅವನ ಕೈಯಾಗ.
ಕೊಟ್ಟೈತಿ.
ಅದು ಮುಟ್ಬೇಡ್ರಿ ನೀವು.
ಇದನ್ನ
ಹ್ಞೂ
ನಾಳೆ ಅಮಾಸಿ ನನ್ನ ದರ್ಗಾಕ ಬರು ಮಟನ
ಹ್ಞೂ
ಅದನ್ನ ನಿನ್ನ ಮನಿ ಹೊರಗಿಡ್ಬೇಕು.
ಹ್ಞೂ ಹ್ಞೂ
ಅಲ್ಲ ಹೋಗ್ಬೇಡ್ರಿ.
ಒಳಗೆ ಹೋಗ್ಬೇಡ, ಹೊರಗಿಡ.
ಹ್ಞೂ ಹ್ಞೂ
ನೋಡು ಹುಷಾರಿಂದ ಇಡಬೇಕ.
ಆಕೆ ಏನು ವಚನ ಕೊಟ್ಟಾಳ, ಅದು ವಚನ ಕೊಟ್ಟದ್ದ ಖರೆ ಆತ.
ಹ್ಞೂ
ನಾಳ್ಯಾರ ನಾಡ್ದಾರ ಈ ಅಜ್ಜನ ನಿನ್ನ ಮನೆಗೆ ನಿನ್ನ ಊರಿಗೆ ತೊಗೊಂಡು ಹೋಗು, ಮನೆಗೆ ಕಾವು ಕಟ್ಟು ಮಾಡಿಸ್ಕೊ.
ಎಷ್ಟು ಮಾಡ್ತೀರಾ?
ಅಂದ್ರೆ ಆಕತಿ.
ಚೊಕ್ಕ ಆಗತ್ತದ.
ನೀ ಸರಿ ಬಿಟ್ರೆ ಮತ್ತೆ ಅದು ಹಿಂದೆ ಬೆನ್ನ ಹತ್ತತ್ತ.
ಮಾಡಿಸ್ಕೋ. ಅದನ್ನ ಅಮಾಸಿ ಬರೋ ಮುಂದ,
ಹ್ಞೂ ರೀ.
ಹೆಬ್ಬಳ್ಳಿಗೆ ಬರೋ ಮುಂದೆ ಅಲ್ಲೇ ಹೊಳೆ ಹೊಳೆಯಾಗ ಹೊಳೆಯಾಗ ಒಗದ
ಹ್ಞೂ ರೀ.
ನನ್ನ ದರ್ಗಾಕ್ ಬರ್ರಿ.
ಆಯ್ತು.
ಎಷ್ಟು ಮಾಡ್ರಿ, ಡ್ಯಾನ್ಸ್ ಮಾಡಿ ಹೋಗ್ಕೊಟ್ಟು ಹೋಗ್ಬೇಕಾ ನಾನು?
ಕೊಡು.
ಅದ ಅದ ಹಚ್ಚ ಬಗ್ಗೆ.
ಹ್ಞೂ.
ಹಚ್ಚೈತೆ ಹಚ್ಚೈತೆ.
ಕಟ್ಕೊಡ್ರಿ ಅದನ್ನ.
ಅದನ್ನ ಕಟ್ ಅದನ್ನ ಕಟ್ಕೊಂಡ್ರಲ್ಲ, ಅದನ್ನ ಕಟ್ಕೊ
ಏನು
ಹಳೆ ಕಟ್ಕೊಂಡು ಹಳೆ ಹಾಕೋರಿ,
ತೋರಿ.
ಹಳೆ ಕಟ್ಕೊಂಡು ಸೈಡ್ ಇಟ್ಕೊಡ್ರಿ ಅದನ್ನ.
ಮುಟ್ಬೇಡ್ರಿ ಅದನ್ನ.
ಹ್ಮ್.
ಈಗ ಕಟ್ಕೊಡ್ರಿ ಅದನ್ನ.
ಮತ್ತೆ
ಹ್ಞೂ, ಆಮೇಲೆ ರೀ.
ನಾಗರಾಳದ.
ಏ, ಒಂದು ಲಿಂಬು ಕೊಡ ಇಲ್ಲ ಸರ್ ಕೂಡ.
ಈಶ್ವರ ಕೊಡ್ರಿ.
ತಾನು ನೋಡಿ ಕೊಡಪ್ಪ.
ಹ್ಞೂ.
ಈ ಲಿಂಬು ಅಮಾಸಿ ಮಠ ನಿನ್ನ ಶಿಫ್ಟಿ ಜಾಗೃತಿ ಇಟ್ಕೋಬೇಕು.
ಎಲ್ಲೆಲ್ಲಿ ಕರಿಬಿಡ ಅದನ್ನ.
ನಿಮ್ಮ ಜಾಗದಾಗ ಇಟ್ಕೊಡ್ರಿ ಅವು.
ಅದು ನಿನಗೆ ಎಲ್ಲಿ ಅದು ಹಿಂದೆ ಇರ್ತೈತಿ.